ಸಾಕೆಟ್ಗೇನೋ ಹೊರ್ಟೋಗ್ಬಿಟ್ಟೈತೆ. ಮೂರು ದಿವಸ ಆಯಿತು ಗಾಡಿ ನಿಲ್ಲಿಸಿ ನಾನು. ಬನ್ನಿ ಹೋಗಿ ರೆಡಿ ಮಾಡಿಸ್ಕೊಳ್ಳೋಣ. ಈ ಆ ಕಡೆ ನಿಲ್ಸಿದ್ದೀನಿ. ಇದೆ ಏನೋ ವೈರಿಂಗ್ ಫಾಲ್ಟ್ ಆಗ್ಬಿಟ್ಟೈತೆ ಗುರು. ಮೊನ್ನೆ ಬೆಂಗಳೂರು ಹೋಗೋಣ ಅನ್ಕೊಂಡೆ, ಹೋಗಿ ಅರ್ಧ ದೂರಕ್ಕೆ ವಾಪಸ್ ಬಂದಿದ್ದೀನಿ. ಬನ್ನಿ ರೆಡಿ ಮಾಡ್ಸೋಣ. ರೆಡಿ ಮಾಡಿಸ್ಲಿಲ್ಲ ಅಂದರೆ ಅಷ್ಟೇ, ಯಾಕಂದರೆ ಟ್ರಾಫಿಕಲ್ಲೆಲ್ಲ ಹಾರನ್ ಇಲ್ಲ ಅಂದರೆ ಪ್ರಾಬ್ಲಮ್ ಆಗಿಬಿಡುತ್ತೆ. ಅದು ರೆಡಿ ಮಾಡಿಕೊಡ್ತಾರೆ. ಹೋಗೋಣ ಬೆಳಗ್ಗೆನೆ ಬನ್ನಿ. ಟೌನ್ಗೆ ಹೋದ್ರೆ ಗೊತ್ತಲ್ಲ ಗುರು, ಸಣ್ಣ ಪುಟ್ಟ ಕೆಲಸ ಮಾಡ್ಸೋಕ್ಕಂತೂ ಹೋದರೆ ಇನ್ನೂ ಒಂದು ಜಾಸ್ತಿ ಆಗ್ತಾ ಇರ್ತೈತೆ ಕೆಲಸಗಳೆಲ್ಲ. ಹೊರಡೋಣ. ನೋಡು ಗುರು, ಎಷ್ಟು ಹೊಡೆದ್ರು ಹಾರನೇ ಬರ್ತಾ ಇಲ್ಲ. ಈ ಹಾರನ್ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ ಗುರು. ಅದಕ್ಕೆ ಹೋಗಿ ರೆಡಿ ಮಾಡಿಸ್ಕೊಂಡು ನೋಡೋಣ ಬನ್ನಿ. ಗಾಡಿಗೆ ಎಷ್ಟು ಇಂಪಾರ್ಟೆಂಟ್ ಗೊತ್ತಾ ಗುರು ಹಾರನ್ನು. ಇವಾಗ ನೋಡಿ ಇಲ್ಲಿ ಏನ್ ಮಾಡಿದ್ರು ಹಾರನ್ ಹೋಗ್ತಿಲ್ಲ. ಬೇಡ, ನನ್ನ ಹಿಂಸೆ ನರಿಂಸೆ ಆಗ್ಬಿಟ್ಟೈತಂತ ಮಧ್ಯ ದಾರಿಲ್ಲ ಹೊರಟೋಗ್ಬಿಡ್ತು, ಹೋಗ್ಬೇಡ ಅಂತ. ನಾವು ಅವಾಗ ಅದನ್ನ ಅರ್ಥ ಮಾಡ್ಕೊಂಡು ನಾವು ಅದನ್ನ ವಾಪಸ್ ಬಂದ್ಬಿಡ್ಬೇಕು. ಯಾಕಂದ್ರೆ ನಾವು ಅದನ್ನ ಮೀರಿ ನಾವು ಹೋಗ್ತೀವಿ ಆಚೆಗಡೆ ಅಂತ ಹೇಳಿದಾಗ ಅಲ್ಲಿ ಏನೋ ಒಂದು ಬೇರೆ ಘಟನೆಗಳು ನಡೆದಾಗ ಅವಾಗ ಯೋಚನೆ ಮಾಡ್ತಾರೆ, ಅಲ್ಲಿ ಹೋಗ್ಬಾರ್ದಾಯ್ತು, ಅದು ನಮ್ಗೆ ಅಲ್ಲಿ ಬೆಳಗ್ಗೆನೆ ಗಾಡಿ ಸ್ಟಾರ್ಟ್ ಆಗ್ಲಿಲ್ಲ, ಪ್ರಾಬ್ಲಮ್ ಆಯ್ತು, ಈ ಥರ ಯೋಚನೆ ಮಾಡಕ್ಕೆ ಸ್ಟಾರ್ಟ್ ಆಗ್ತೀವಿ ನಾವು. ಅದು ಒಳ್ಳೇದಲ್ಲ ಯಾರಿಗೂ. ಏನಾದರೂ ಒಂದು ಎಚ್ಚರಿಕೆ ಹೋಗೋ ಟೈಮಲ್ಲಿ ಏನಾದರೂ ಒಂದು ಅಡ್ಡ ಬರೋದೇ ಆಗಲಿ, ಬೇರೆ ಏನಾದರೂ ಒಂದು ಗಾಡಿ ಸ್ಟಾರ್ಟು ಟ್ರಬಲ್ ಕೊಡೋದೇ ಆಗಲಿ ಆದಾಗ ನೀವೇನು ಮಾಡಿ ಅದನ್ನು ಬಿಡಿ. ಅದು ಲೈಫು ಮುಂದಕ್ಕೆ ಚೆನ್ನಾಗಿರ್ಬೋದು ಅದರಿಂದ ಆ ಥರ ಯೋಚನೆ ಮಾಡಿ. ಇಲ್ಲ ನಾನು ಮೀರಿ ಹೋಗೇ ಹೋಗ್ತೀನಿ, ನಾನು ಇರಲ್ಲ, ನಾನು ಅದನ್ನ ಮಾಡೇ ಮಾಡ್ತೀನಿ ಅಂದಾಗ ಅಲ್ಲಿ ದೊಡ್ಡ ಸಮಸ್ಯೆ ಆದಾಗ, ಸಮಸ್ಯೆ ಆಗಿದ್ಮೇಲೆ ಯೋಚನೆ ಮಾಡ್ಬೇಕಾಗುತ್ತೆ. ಬೆಳಿಗ್ಗೆ ಹಿಂಗಾಯ್ತು, ನಾವು ಹೋಗ್ಬಾರ್ದಾಯ್ತು ಅಂತ ತಲೆ ಕೆರ್ಕೋಬೇಕಾಗುತ್ತೆ. ಅವಾಗ ತಲೆ ಕೆರ್ಕೊಂಡು ಪ್ರಯೋಜನ ಇರಲ್ಲ ಅವಾಗ. ಅದಕ್ಕೋಸ್ಕರ ಹೇಳ್ತಾ ಇರೋದು. ನನ್ನಂಗೆ ಯಾರಿಗಾದ್ರೂ ಘಟನೆ ನಡೆದಿರೋ ಕಮೆಂಟಲ್ಲಿ ಖಂಡಿತ ತಿಳಿಸಿ. ಮನೆ ಬಿಟ್ಟು ಎರಡು ದಿವಸ ಬಂದೇ ಇಲ್ಲ ನಾನು. ಹಾಗಾದ್ರೆ ಬೇಜಾರು ಒಂಥರ, ಏನಪ್ಪ ಹೋಗೋ ಟೈಮಲ್ಲಿ ಹಿಂಗೆ ಆಗೋಯ್ತಲ್ಲ ಅಂತ ಅಲ್ವಾ ಬ್ರೋ? ಅಂಗಡಿ ತೆಗ್ದೈತೆ ಗೊತ್ತಿಲ್ಲ, ಈಗ ಪರ್ಮನೆಂಟಾಗಿ ಒಬ್ಬ ಮಾಡೋನು ಆತ ಏನೋ ಮೈಗೆ ಹುಷಾರಿಲ್ಲ ಅಣ್ಣ, ಬರೋಕ್ಕಾಗಲ್ಲ, ಬೇಜಾರು ಮಾಡ್ಕೊಬೇಡ ಅಂತ ಮೊನ್ನೆನೇ ಫೋನ್ ಮಾಡಿದ್ದೆ. ನೋಡೋಣ, ಹತ್ತು ಜನದಲ್ಲಿ ಯಾರಾದ್ರೂ ಒಬ್ರು ಸಿಕ್ಕೇ ಸಿಗ್ತಾರೆ. ಅಲ್ಲೋಗಿ ಕೆಲಸ ಮಾಡ್ಸೋಣ ಗಾಡಿದು. ಯಾಕಂದ್ರೆ ಮನೆಯಲ್ಲೇ ಕೂತ್ಕೊಂಡಿದ್ರೆ ಆಗಲ್ಲ ಗುರು. ಇವತ್ತು ನಮ್ಮ ತುಮಕೂರು ಟ್ರಾಫಿಕ್ ಆಗ್ತಾ ಐತೆ, ಸೈಡ್ ಹೊಡೆದ್ಬಿಟ್ಟೈತೆ, ಪೇಟೆ ಇದ್ದಂಗೆ ಐತೆ. ಯಾಕಂದ್ರೆ ಟ್ರಾಫಿಕ್ ಅಲ್ವಾ, ಬೆಳಗ್ಗೆ ಸುಮಾರು ಒಂದು ಒಂಬತ್ತುವರೆ ಎಲ್ಲ ಕೆಲ್ಸಕ್ಕೆ ಡ್ಯೂಟಿಗೆ ಹೋಗ್ತಾ ಇರ್ತಾರೆ, ಅದ್ರಲ್ಲಿ ಟ್ರಾಫಿಕ್ ಕಾಣಿಸ್ತೈತೆ. ಹೆಂಗೋ ತುಮಕೂರು ಜಾಸ್ತಿ ನೋ ಎಂಟ್ರಿ ಇಲ್ಲ ಗುರು, ಬೆಂಗಳೂರು ಇದ್ದಂಗೆ ಎಷ್ಟೊತ್ತಿಗೆ ನೋ ಎಂಟ್ರಿ ಆಗ್ಬಿಟ್ಟಿರೋದು ಈ ಗಾಡಿಗಳೆಲ್ಲ. ಈ ಗಾಡಿಗಳೆಲ್ಲ ನೆಲಮಂಗಲ ಬಿಟ್ಟು ಮುಂದೆನೇ ಸ್ಟಾಪ್ ಆಗ್ಬಿಡ್ತವೆ ಇವು ಪಾಪ. ಇಷ್ಟೊತ್ತಿಗೆಲ್ಲ ಹನ್ನೊಂದುವರೆದಾಗ ಗಾಡಿಗಳೇ ಬಿಡಲ್ಲ ಈ ದೊಡ್ಡ ಗಾಡಿಗಳು. ಇಲ್ಲ, ಆ ಥರ ಇಲ್ಲ ತುಮಕೂರಲ್ಲಿ. ನೋ ಎಂಟ್ರಿ ಹಾಕ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ ಗುರು. ನನ್ಗೆ ಹಾರನ್ ಇಲ್ದಲೆ ಎಷ್ಟು ತೊಂದರೆ ಆಗ್ತೈತೆ ಗೊತ್ತಾ ಗುರು. ತ್ರೀ ಬಸ್ ಸೈಕಲ್ ಅವ್ರು ಹೋಗ್ಬೇಕಾದ್ರೆ ಅದಮ್ತೀನಿ ಮರ್ತಿ ಹಾರನೇ ಬರ್ತಾ ಇಲ್ಲ. ಆಮೇಲೆ ಕೈ ಇಕ್ನಿಲ್ಲ ಅಂದ್ರೆ ಡ್ರೈವರ್ಗಳಿಗೆ ಅನುಕೂಲ ಆಗಲ್ಲ, ಸಖತ್ ಹಿಂಸೆ ಆಗ್ಬಿಡುತ್ತೆ. ಹೋದ್ರೆ ಬೆಂಗಳೂರೇ ಹೋಗ್ಬೇಕು.
ಬಾಡಿಗೆ ಹೊಡಿಬೇಕು ಅಂತ ತುಮಕೂರು ಐತೆ, ಸ್ಟ್ಯಾಂಡಲ್ಲಿ ನಿಲ್ಸಿ ಹೊಡಿಬೇಕು. ಸ್ಟ್ಯಾಂಡಲ್ಲಿ ಪಾಪ ಅಳಬೇಕು, ನಾವು ಹೋಗಿ ನಿಂತ್ಕೊಂಡು ಏನು ಮಾಡೋಕ್ಕಾಗಲ್ಲ. ಮನುಷ್ಯ ಆಗಿದ್ಮೇಲೆ ನೋವು ದುಃಖ ಎಲ್ಲಾನು ಅನುಭವಿಸ್ಕೊಂಡೇ ಬರ್ಬೇಕು. ಟ್ರಾವೆಲಲ್ಲಿ ಎಲ್ಲ ಒಳ್ಳೇದೇ ಆಗಬೇಕು ಅಂದ್ರೆ ಆಗಲ್ಲ ಅಲ್ವಾ? ಆ ಥರ ಏರುಪೇರು ಇದ್ದೇ ಇರುತ್ತೆ ಎಲ್ಲರ ಜೀವನದಲ್ಲೂ. ನಮ್ಮ ಜೀವನದಲ್ಲೂ ಏರುಪೇರು ಬಂದಿದೆ, ಸರಿಪಡಿಸ್ಕೊಳ್ಳೋಣ ಅಲ್ವಾ ಬ್ರೋ? ಇವತ್ತೆಲ್ಲ ನಾಳೆ ಸರಿ ಹೋಗುತ್ತೆ. ನಂಬಿಕೆ ಎಲ್ಲ ಹೋಗ್ಬೇಕು. ನಾವು ಅನ್ಕೊಳ್ಳಲ್ವಾ ಗಾಡಿ ತಗೊಂಡಿದ್ಮೇಲೆ ನಾಳೆ ಹೊಡಿತೀವಿ ಬಾಡಿಗೆ, ನಾಳೆ ಹೊಡಿತೀವಿ, ನಾಡ್ದು ಹೊಡಿತೀವಿ ಅಂತ. ಅದೇ ಥರ ಲೈಫ್ ಚೇಂಜ್ ಆಗ್ತಾ ಇರ್ತೈತೆ. ಇವತ್ತಿಲ್ಲ ನಾಳೆ ನಾಡ್ದು ಚೇಂಜ್ ಆಗುತ್ತೆ, ಆಚೆ ನಾಡ್ದು ಚೇಂಜ್ ಆಗುತ್ತೆ, ಈ ಥರ ಅನ್ಕೊಂತ ಇರ್ತೀವಲ್ಲ, ಹಂಗೆ ಟ್ರಾವೆಲ್ ಮಾಡ್ಕೊಂಡು ಹೋಗ್ಬೇಕು. ಬನ್ನಿ, ಗುಬ್ಬಿ ಗೇಟಿಗೆ ಬಂದಿದ್ದೀವಿ, ತೋರಿಸ್ತೀನಿ ಗುಬ್ಬಿ ಗೇಟು. ಇನ್ನು ಯಾರು ಬಂದರೋ ಬಂದಿಲ್ಲೋ ಗೊತ್ತಿಲ್ಲ, ಯಾರು ಆಲ್ಮೋಸ್ಟ್ ಯಾರು ಬಂದಿಲ್ಲ. ಹತ್ತು ಗಂಟೆ ಒಳಗಡೆ ಬರಬೇಕು, ಯಾರು ಬರಲ್ಲ. ಇವಾಗ ಹಾರನ್ ಇಲ್ಲ ಅಂದ್ರೆ ಹಿಂಸೆ ಆಗ್ಬಿಡುತ್ತೆ ಗುರು. ಅರೆ ಹಿಂಸೆ ನನ್ಗೆ ಆಲ್ರೆಡಿ ಆಗ್ತಾ ಇದೆ. ಯಾರು ಮುಂದೆ ನಿಲ್ಸಿದ್ರೆ ಅಲ್ಲಿ ಹಾರನ್ ಹೊಡಿಯೋಕೆ ಆಗ್ತಾ ಇಲ್ಲ. ಸದ್ಯದ್ರಲ್ಲಿ ಮಾಡಿಸ್ಬೋದಾಯ್ತು. ಐದು ಹತ್ತು ನಿಮಿಷ ಆಲ್ಟ್ ಆಗೋಣ. ಗಾಡಿ ನಿಲ್ಸಿದ್ದೀನಿ, ಹೋಟ್ಲಿಗೆ ಹೋಗೋಣ, ಟೀ ಹೋಟ್ಲಿಗೆ. ಕೆಲಸ ಆಯ್ತು. ಇನ್ನು ಏನೇನು ಆಗೈತೆ ಅನ್ನೋದು ಗೊತ್ತಾಯ್ತಲ್ಲ ನನಗೆ. ಅಷ್ಟೊಂದು ಚೆಕ್ ಮಾಡ್ತೀನಿ ಗಾಡಿ ಬಗ್ಗೆ, ಅಷ್ಟೊಂದು ಇಂಟ್ರೆಸ್ಟ್ ಅಂತೀನಿ, ಎಲ್ಲ ಮೈ ಮರ್ತಿದ್ದೀನಿ ನಾನು. ಆ ಕಡೆ ಟ್ಯಾಂಕ್ ಬೋಲ್ಟ್ ಲೂಸ್ ಆಗ್ಬಿಟ್ಟೈತೆ, ಆಮೇಲೆ ಪೈಪಿಂದು ಲೂಸ್ ಆಗ್ಬಿಟ್ಟೈತೆ, ಈ ಕಡೆ ಬೆಡ್ಡಿಂಗ್ ಹೊಲ್ಟೋಗೈತೆ. ತೋರಿಸ್ತೀನಿ ನೋಡಿ, ನೋಡಿ ಕಾಣಿಸ್ತೈತಾ? ಬೆಡ್ಡಿಂಗಿಗೆ ಚಿತ್ರಾನ್ನ ಇದ್ದಾಗ್ಬಿಟ್ಟೈತಲ್ಲ ಗುರು. ಮುಂದೆಗಡೆದೂ ಇದಾಗ್ಬಿಟ್ಟೈತೆ. ಇದನ್ನು ಮನೆ ತಲ್ಲೇ ರೆಡಿ ಮಾಡಿದ್ರೆ ಬೆಸ್ಟು ಅನ್ನಿಸ್ತೈತಪ್ಪ. ಯಾಕಂದ್ರೆ ಇಲ್ಲಿ ಹೇಳಿದ್ರೆ ಇವ್ರದೇ ಒಂದು ಕತೆ ಹೇಳ್ತಾರೆ, ತೊಟ್ಟಿ ಉತ್ತಾರನ ಅಂತ. ಆಮೇಲೆ ಇಲ್ಲಿ ಏನಕ್ಕೂ ಕ್ರಾಕ್ ಬಿಟ್ಟಂಗೆ ಆಗ್ಬಿಟ್ಟೈತಲ್ಲ ಗುರು ಅಷ್ಟು ಜಲ್ದಿ. ಹಾಂ, ಇದೇನಕ್ಕೆ ಬರುತ್ತೆ ಒಂದು ಸ್ವಲ್ಪ ತಿಳಿಸ್ರಪ್ಪ, ನಮಗೂ ಗೊತ್ತಿಲ್ಲ. ಏನು ಫಾಲ್ಟು, ಏನು ನನ್ನ ಡ್ರೈವಿಂಗ್ ಫಾಲ್ಟಾ, ಇಲ್ಲ ಕಟ್ಟೆ ಗಿಟ್ಟೆ ಹೈಟ್ ಮಾಡ್ಸಿದ್ಕೆ ಈ ಥರ ಆಯಿತಾ, ಏನಕ್ಕೆ ಆಯ್ತು ಅನ್ನೋದು ಗೊತ್ತಿಲ್ಲ. ಪೂರ್ತಿ ಒಂದ್ಸತಿ ರೈಟ್ ರೌಂಡ್ ಚೆಕ್ ಮಾಡ್ಕೋಬೇಕು ಗುರು, ಇಲ್ಲ ಅಂದರೆ ಅಷ್ಟೇ. ಆಮೇಲೆ ಐದು ವರ್ಷ ಬರೋ ಗಾಡಿ ಮೂರೇ ವರ್ಷಕ್ಕೆ ಕಟ್ಟಾಗ್ಬಿಟ್ಟು ಕಟ್ಟಾಗ್ಬಿಡುತ್ತೆ. ಆಮೇಲೆ ಬನ್ನಿ ನೋಡೋಣ ಏನೇನಾಗೈತೆ ಅಂತ ತೋರಿಸ್ತೀನಿ. ಪಿನ್ ಟು ಪಿನ್ ಚೆಕ್ ಮಾಡಿವೆ ನಾನು. ಇವತ್ತು ನೋಡಿದ್ರೆ ಇಷ್ಟೊಂದು ಕೆಲಸ ಆಯ್ತಲ್ಲ ಗುರು ಗಾಡೀಲಿ. ಹಾಂ ನೋಡಿ, ಲೀಕೇಜ್ ಸ್ಟಾರ್ಟ್ ಆಗ್ಬಿಟ್ಟೈತೆ. ಬಂದಿದ ತಕ್ಷಣ ಒಂದು ಬಾಡಿಗೆ ಅಂತೂ ಬಂದಿದ್ದು ಗುರು. ಲೋಡಿಂಗ್ ಪಾಯಿಂಟ್ ತೋರಿಸ್ತೀನಿ. ಹಾರನ್ ರೆಡಿ ಮಾಡಬೇಕು ಇಂಪಾರ್ಟೆಂಟು, ಆದರೆ ಹೊಟ್ಟೆಪಾಡು ಇಂಪಾರ್ಟೆಂಟೆ. ಎರಡೂ ನೋಡೋಣ ಬನ್ನಿ. ಹೊರಡೋಣ, ಲೋಡಿಂಗ್ ಪಾಯಿಂಟ್ ಹಾಕ್ತೀನಿ ಲೊಕೇಶನ್ ಅಂತ ಹೇಳಿದ್ದಾರೆ. ಬನ್ನಿ, ಇಲ್ಲೊಂದು ಚಿಕ್ಕಿದೆ ಅದೇ ಅಂಗಡಿನೇ, ಬಂದಿದ್ದೀನಿ ಇಲ್ಲಿ. ಅವ್ರಿಗೆ ಹೇಳ್ದೆ ನಾನು, ಹಣ ಈ ಥರ ಆಗಿದೆ ಅಂತ. ಅವರು ಹ್ಞೂನಪ್ಪ ಹಾಕ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ಜಲ್ದಿ ಆಗಿತ್ತು. ಬಾಡಿಗೆ ಐತೆ, ಬಾಡಿಗೆ ಹೋಗೋಣ. ರೆಡಿ ಮಾಡ್ತಾ ಇದ್ದಾರೆ, ರೆಡಿ ಆಗಿಬಿಡ್ಲಿ, ಆಮೇಲೆ ತೋರಿಸ್ತೀನಿ ಏನಾಗಿದೆ. ನಾ ಅದು ಹೊರಟೋಗಿದೆಲ್ಲ ನೋಡ್ತಾರಂತೆ, ಚೆಕ್ ಮಾಡಿ ಮೇಲೆ ಹೇಳ್ತಾರೆ.
ಚೆಕ್ ಮಾಡ್ತಾ ಇದ್ದಾರೆ, ಏನು ಪ್ರಾಬ್ಲಮ್ ಅನ್ನೋದು ಗೊತ್ತಾಗ.
ಹೊಡೀರಿ.
ಆರ ನೋಡಿಲ್ಲ ಅಣ್ಣ, ಆರ ನೋಡಿರಿ ಅಂತ ಇದ್ದಾರೆ. ಕಟೌಟ್ ಹೊಲ್ಟೋಗೈತಣ್ಣ, ಹಾಕಿ. ಎಷ್ಟಣ್ಣ?
ಕಟೌಟ್ ನೂರು ರೂಪಾಯಿ ಕೆಲ್ಸದ
ಕೆಲ್ಸದ ನೂರು, ಕಟೌಟು ನೂರ. ಹೆಚ್ಚು ಕಮ್ಮಿ ತಾಲಿ ಅಣ್ಣ ಬೆಳಗ್ಗೆನೆ. ಬೇಡ ಹಾಕಿ, ಒರಿಜಿನಲ್ ಹಾಕಿ ಅಣ್ಣ. ಒಂದು ಸ್ವಲ್ಪ ಕೇಳಿದೆ ಕಮ್ಮಿ ಮಾಡ್ಕೊಳ್ಳಿ ಅಂತ, ಇಲ್ಲಪ್ಪ ಆಗಲ್ಲ ಅಂದರು. ಅದು ನೂರೈವತ್ತು ರೂಪಾಯಿ ಕಟೌಟು ಕಣಪ್ಪ ಅಂತ ಇದ್ದಾರೆ ಅಣ್ಣಾರು. ಸರಿ ಆಯ್ತು, ಒರಿಜಿನಲ್ ಹಾಕಿ ಅಣ್ಣ ಅಂತ ಹೇಳಿದ್ದೀನಿ, ಹಾಕ್ತಾ ಇದ್ದಾರೆ. ಕಟೌಟು ಹೋಗಿರೋದಕ್ಕೆ ಅಣ್ಣ ಮೊನ್ನೆ ಹೋಗಿದ್ದೆ ಅಣ್ಣ, ಬೆಂಗಳೂರು ಹೋಗ್ತಾ ಹೋಗ್ತಾ ವಾಪಸ್ ಬಂದಿದ್ದೀನಿ. ಸಣ್ಣದೊಂದು ಕೆಲಸ ಚಿಕ್ಕಿದೆ ಅದು, ಆದರೆ ಅದು ಎಷ್ಟು ಕೆಲಸ ಇಂಪಾರ್ಟೆಂಟ್ ಅಂತ ನಮಗೆ ಗೊತ್ತಿದೆ. ಟ್ರಾಫಿಕಲ್ಲಿ ಏನು ಪ್ರಾಬ್ಲಮ್ ಆಗುತ್ತೆ ಅದಿಲ್ಲ ಅಂದರೆ ಅನ್ನೋದು. ಮೊನ್ನೆ ಆಗ್ತಾ ಇದ್ದಾರೆ ಅಣ್ಣರು. ಅಣ್ಣ ನಿಮ್ಮ ಹೆಸರು? ಖಲೀಲ್ ಅಣ್ಣ. ಖಲೀಲ್ ಅಣ್ಣಂದು ಅಣ್ಣ. ಇದು ಗುಬ್ಬಿಗೇಟು ನಯಾದ ಹೋಟ್ಲು ಹಿಂಭಾಗದಲ್ಲಿರೋದು. ಗುಬ್ಬಿಗೇಟು ನಯಾದ ಹೋಟ್ಲು ಹಿಂಭಾಗದಲ್ಲಿರೋದು. ಏನೋ ಸಣ್ಣ ಪುಟ್ಟ ಕೆಲಸ ಇದ್ರು ಅಂಗಡಿ ನಂಬರ್ ಹಾಕ್ತೀನಿ, ನೋಡ್ಕೊಳ್ಳಿ. ನಾನು ಹಂಗೆ ಆಕಸ್ಮಿಕವಾಗಿ ಬಂದೆ, ಇದೇನು ಈ ಅಂಗಡಿ ಹತ್ರ ಬರಬೇಕು ಅಂತ ಇಲ್ಲ.
ನೋಡಿ.
ಇವಾಗ ಯಾರ ನೋಡೇನ ಹೊಡೀರಿ ಅಂತವ್ರೆ, ಬರ್ತಾ ಇದ್ದೇವೆ ನೋಡಿ ಆರನ್ನು. ಅದಕ್ಕೆ ಹೇಳೋದು, ಏನಾದ್ರು ಒಂದಿಲ್ಲ ಅಂದರೆ ಅದನ್ನು ಸರಿಪಡಿಸ್ಕೊಡ್ಬೇಕು. ರೆಡಿ ಆಯಿತು ನಮ್ಮ ಗಾಡಿ, ಹೋಗೋಣ ಇವಾಗ. ಬಾಡಿಗೆ ಇದೆ, ಅಣ್ಣನಿಗೆ ಅಮೌಂಟ್ ಕೊಟ್ಟಿದ್ದೀನಿ ಇನ್ನೂರು ರೂಪಾಯಿ. ಯಾಕೆ ಬೆಳ ಬೆಳಗ್ಗೆನೆ ಬಂದು ನಾವು ಏ ಇಷ್ಟ ಅಲ್ಲ ಅಷ್ಟು ಅಂತ ನಾವು ಬೇರ್ಕೊಂಡು ಕೂತ್ಕೊಂಡವ್ರು ಪಾಪ ಸಾಯಂಕಾಲ ತನಕ ದುಡಿಯೋರು ನಮ್ಮ ಥರನೇ ಕವರ್ ಆಗ್ತಾ ಇದ್ದಾರೆ ಅಣ್ಣರು. ಅದು ಫಾಲ್ಟು ನೀರಿಂದಂತೆ ಮೊನ್ನೆ ಗಾಡಿ ಸರ್ವಿಸ್ ಮಾಡಿಸ್ದೆ, ಅವಾಗ ಆಗಿರೋದು ಇದು ಪ್ರಾಬ್ಲಮ್. ಟೋಟ್ರ್ ಇದ್ದರೆ ನೀವು ಈ ಥರ ಕವರ್ ಹಾಕ್ಕೊಬಿಡಿ, ಪ್ರಾಬ್ಲಮ್ ಇರಲ್ಲ. ಯಾಕಂದರೆ ಅದು ನಾವು ಬೇಜವಾಬ್ದಾರಿಯಿಂದ ಅದು ಹೋಗಿರೋದು ಅನ್ನಿಸ್ತೈತೆ. ನಾವು ಕವರ್ ಹಾಕ್ನಿಲ್ಲ, ಅದ್ರ ಮೇಲೆ ಸರ್ವಿಸ್ ಮಾಡಿಸ್ದೆ, ಅವಾಗ ಸಮಸ್ಯೆ ಸ್ಟಾರ್ಟ್ ಆಗಿರೋದು. ಇವಾಗ ರೆಡಿ ಆಗೈತೆ, ಬಾಡಿಗೆ ಹೋಗೋಣ ಬನ್ನಿ. ಮುಂದೆ ತೋರಿಸ್ತೀನಿ ಲೋಡಿಂಗ್ ಪಾಯಿಂಟ್ ಎಲ್ಲಿ ಅಂತ. ಲೊಕೇಶನ್ ಎಲ್ಲ ಹಾಕಿದ್ದಾರೆ, ಬೆಂಗಳೂರು ಅಂತ ಹೋಗಿ ಬರೋಣ. ನನ್ನ ಗ್ಯಾರೇಜು ನಮ್ಮಂಥ ಬಡವ್ರಿಗೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಬೋದು ಅವರು. ನಾನು ಏಕಾಏಕಿ ಬಂದೆ, ನಾನು ಇಲ್ಲಿಗೆ ಏಕಾಏಕಿ ಬಂದು ಗಾಡಿ ರೆಡಿ ಮಾಡಿಸ್ಕೊಂಡೆ. ಐದೈದು ನಿಮಿಷದ ಕೆಲಸ ಅದು, ಆದರೂ ನನಗೆ ಮೂರು ದಿವಸ ಹಿಂಸೆ ಆಯ್ತದು. ಹೋಗ್ನಿಲ್ಲ ಎಲ್ಲೂ, ಮೂಡ್ ಅಪ್ಸೆಟ್ ಆಗಿ ಇಲ್ಲಿಗೆ ಬಂದು ರೆಡಿ ಮಾಡಿಸ್ಕೊಂಡಿದ್ದೀನಿ. ಬನ್ನಿ ಹೋಗೋಣ. ನೀವು ಯಾರು ಬರಂಗಿದ್ರೆ ಈ ನಂಬರ್ ಐತೆ ನೋಡಿ, ಅಲ್ಲಿ ಕಾಲ್ ಮಾಡ್ಕೊಳ್ಳಿ. ಟ್ವೆಂಟಿ ಫೋರ್ ಇಂಟು ಕೆಲಸ ಮಾಡಿಕೊಡ್ಬೋದು ಅವರು. ಮಾಡ್ತೀರಲ್ವ ಅಣ್ಣ? ಮಾಡಿಕೊಡ್ತಾರೆ. ಹೋಗೋಣ. ಗಾಡಿ ಅಂತೂ ರೆಡಿ ಆಯಿತು, ಖುಷಿ ಆಗೋಯ್ತು ನನಗಂತೂ. ಗಾಡಿ ಜಲ್ದಿ ರೆಡಿ ಆಗುತ್ತಪ್ಪ ಅಂತ. ಆರನ್ ಇಲ್ದಲ್ಲೇ ಹಿಂಸೆ ನರಿಂಸೆ ಆಗ್ಬಿಟ್ಟಿತ್ತು ಗುರು. ಪಾಪ ನಿಮ್ಮ ಯೂಟ್ಯೂಬ್ ಚಾನಲ್ ಹೆಸ್ರು ಹೇಳಪ್ಪ ಅಂತ ಹೇಳಿದ್ರು. ಅಣ್ಣ ನನ್ನ ಸಂಚಾರಿ ಚಾನಲ್ ಅಂತ ಐತೆ ನೋಡಿ ಅಣ್ಣ ಅಂತ. ಅದಕ್ಕೆ ಸರಿ ಅಂತ ಅವ್ರ ನಂಬರಲ್ಲಿ ಮಿಸ್ ಕಾಲ್ ಹಾಕಿದ್ದಾರೆ. ಅವ್ರಿಗೂ ಲಿಂಕ್ ಕಳಿಸ್ಬೇಕು, ಕಳ್ಸೋಣ. ಫಸ್ಟು ಲೋಡ್ಗೆ ಹೋಗೋಣ ಬನ್ನಿ. ಬಾಡಿಗೆ ಮೂರು ದಿವಸ ಆಗಿತ್ತು ಗುರು ಹೊಡೆದು. ನಾನು ಆಲ್ರೆಡಿ ಸಖತ್ ಬೇಜಾರಾಗ್ಬಿಟ್ಟಿತ್ತು, ಏನಪ್ಪ ಇದು ಬಾಡಿಗೆ ಇಲ್ದಲೆ ಕಂಕುಳು ಹತ್ರ ಬಂತು ಹೆಂಗೆ ಅನ್ನೋದು ಆಗ್ಬಿಟ್ಟಿತ್ತು ನನಗೆ ಯೋಚನೆ.
ಹೇಳ್ತಾರಲ್ಲ, ಕೆಟ್ಟದ್ ನಡೆದಾಗ ಒಳ್ಳೇದ್ ನಡೆದೇ ನಡೀತೈತಂತೆ, ಅದಕ್ಕೆ ಇದೇ ಸತ್ಯ. ಮೊನ್ನೆ ಕೆಟ್ಟದಾಯ್ತು, ಅದು ಸಾಕೆಟ್ ಹೊರ್ಟೋಗ್ತು, ಇವತ್ತು ಒಳ್ಳೇದಾಗೈತೆ. ಅದು ಹಾಕಿಸ್ತಾ ಇದ್ದೀನಿ, ಲೋಡ್ ಸಿಕ್ಕೈತೆ ಬೆಂಗಳೂರಿಗೆ. ಒಳ್ಳೇದ್ ಮಾಡಿದ್ರೆ ಒಳ್ಳೇದಾಗುತ್ತೆ ಅನ್ನೋದು ಇದಕ್ಕೇನೆ. ಕೆಟ್ಟದಾಗಂಗಿದ್ರೇನೆ ಗಾಡಿಗಳು ಎಲ್ಲೂ ಹೋಗಲ್ಲ, ಅದು ಸತ್ಯ. ಅದು ಮುಂದೆ ಹೋಗೋಣ. ಅಲ್ಲಿ ಎಲ್ಲಿ ಕ್ಯಾಮ್ರಾ ಐತೆ ಅನ್ನೋದೇ ಗೊತ್ತಾಗಲ್ಲ ಗುರು. ಐನೂರು ರೂಪಾಯಿ ಫೈನ್ ಐತೆ ನನಗೆ. ಈ ರೋಡಲ್ಲಿ ಐತಾ ಇಲ್ಲ ನಮ್ಮ ಕ್ಯಾಚಂದ್ರ ರೋಡಲ್ಲಿ ಐತಾ ಅನ್ನೋ ಗೊತ್ತಿಲ್ಲ. ಫ್ಯಾಕ್ಟ್ರಿ ಮುಂದೆ ಇದೆ, ತೋರಿಸ್ತೀನಿ. ನೂರು ಮೀಟ್ರಲ್ಲಿ ಇದೆ, ತೋರಿಸ್ತೀನಿ ಬನ್ನಿ. ನೋಡಿ, ಕಾಣಿಸ್ತೈತಾ? ನೂರು ಮೀಟ್ರು ಇದೇ ರೋಡು. ನನ್ಗೆ ಯಾವ ಲಾರಿ ಹೊಲ್ಟೋಯ್ತಾ, ತುಂಬ ಗಾಡಿ ಇದೆ ಗುರು ಇಲ್ಲಿ. ದೊಡ್ಡ ಕಂಪ್ನಿನೇ ಇದು. ಯಾರೋ ನೋಡಿತಾ ಇದ್ದೀನಿ, ಯಾರು ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಅಲ್ಲಿ ಹೋಗ್ಬೋದಾ ಹೋಗ್ಬಾರ್ದಾ ಗೊತ್ತಿಲ್ಲ. ಇಲ್ಲಿ ಯಾರು ಆ ವಾಚ್ಮ್ಯಾನು ಇಲ್ಲಪ್ಪ ಇಲ್ಲಿ. ಅವರ ಯಾರು ಇಲ್ವಲ್ಲ ಗುರು ಇಲ್ಲಿ. ಏನಾದ್ರು ಅನ್ಗಿಂದಾರಪ್ಪ. ಆಮೇಲೆ ಯಾಕೆ ಬೇಕು ಇನ್ನೊಬ್ರ ಹತ್ರ ಒಂದು ಮಾತು ಕೇಳಿ ಅವ್ರಿಗೆ ಫೋನ್ ಹಾಕೋಣ, ಪಾಲ್ಟಿಗೆ ಫೋನ್ ಮಾಡೋಣ. ಗಾಡಿ ಲೋಡ್ ಆಗ್ತಾ ಇದೆ ಬೆಂಗಳೂರಿಗೆ, ನಮ್ಮದು ಆಮೇಲೆ ಆಗುತ್ತಂತೆ. ರಿವರ್ಸ್ ಹೊಡೆದು ನಿಲ್ಸಿದ್ದೀನಿ. ನಮಗೆ ಹಾಫ್ ಲೀಟ್ರ್ ಅನ್ನೋದು ಗೊತ್ತಿಲ್ಲ, ಒಂದು ಲೀಟ್ರ್ ಅನ್ನೋದು ಗೊತ್ತಿಲ್ಲ. ನೋಡೋಣ. ಗಾಡೀಲಿ ನಿಲ್ಸಿದ್ದೀನಿ, ಪಾರ್ಕಿಂಗ್ ಮಾಡಿದ್ದೀನಿ ಗುರು. ಇನ್ನೇನಿದ್ರು ಲೋಡ್ ಆಗ್ಬೇಕು ಅಷ್ಟೇ. ಲೋಡ್ ಆಗಿ ಬೆಂಗಳೂರಿಗೆ ನೋಡೋಣ. ಬರ್ತಾ ಇದಾರಂತ ಗುರು, ಯಾವ ಕಡೆ ಅಂತ ಗೊತ್ತಿಲ್ಲ. ಹಾಫ್ ಲೀಟ್ರಾ ಒಂದು ಲೀಟ್ರಾ ಅವ್ರೇನು ಹೇಳನೇ ಇಲ್ಲ. ಗಾಡಿ ರೆಡಿ ಮಾಡ್ಸೋಣ ಅಂತ ಹೋದೆ, ರೆಡಿ ಅಂತೂ ಮಾಡಿಸ್ದೆ. ಇನ್ನ ಎರಡು ಕೆಲಸ ಪೆಂಡಿಂಗ್ ಇಕ್ಕಿದ್ದೀನಿ ಗುರು. ಎರಡು ಕೆಲಸ ಇದೆ. ಒಂದು ಡೀಸೆಲ್ ಟ್ಯಾಂಕಿನ ಪೈಪು ಲೂಸ್ ಇದೆ, ಅದು ಬೋಲ್ಟು ಲೂಸ್ ಐತೆ. ಇನ್ನೊಂದು ಬಾಡಿ ಬೋಲ್ಟು ಲೂಸ್ ಐತೆ ಗುರು. ಬಾಡಿ ಬೋಲ್ಟು ಬೆಡ್ಡಿಂಗ್ ಹೊಲ್ಟೋಗೈತೆ, ವಿಡಿಯೋದಲ್ಲಿ ನೋಡಿದ್ರಲ್ಲ, ಬೆಡ್ಡಿಂಗ್ ಹೊಲ್ಟೋಗೈತೆ, ಬೆಡ್ಡಿಂಗ್ ಹಾಕಬೇಕು. ಇವಾಗ ಅರ್ಜೆಂಟಿಗೆ ಲೋಡ್ ಸಿಕ್ಕೈತೆ, ಲೋಡ್ ಮಾಡ್ಬಿಡೋಣ. ಲೋಡ್ ಮಾಡ್ಕೊಂಡು ಬೆಂಗಳೂರು ಹೋಗಿ ಅಲ್ಲೆಲ್ಲರೂ ಬೆಡ್ಡಿಂಗ್ನ ಜಾಕ್ ಹಾಕ್ಬಿಟ್ಟು ನಾವೇ ಹಾಕೋಣ. ಬೆಡ್ಡಿಂಗ್ ಎಲ್ಲ ತಂದಿಟ್ಕೊಂಡಿದ್ದೀನಿ, ತೋರಿಸ್ತೀನಿ. ಐತೆ, ಹಳೇದೆಲ್ಲ ಐತೆ ತುಂಬ. ಇನ್ನೊಂದು ಗಾಡಿಯಲ್ಲಿ ಇತ್ತು, ಆ ಗಾಡಿಯಿಂದ ತೆಗ್ದು ಗಾಡೀಲಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಕಷ್ಟಕಾಲಿಗೆ ಯಾವ್ದಾದ್ರು ಬೇಕಾಗುತ್ತಲ್ಲ ಗುರು, ಅದಕ್ಕೋಸ್ಕರ. ಹೀಗೆ ಇರಲಿ, ನಮ್ಮಂಥ ಚಾಲಕರಿಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಗುರು ಲೋಡ್ ಆಗೋದಿಲ್ಲಿ ನೋಡಿ. ಎತ್ತಿಕ್ಕದೊಂದು ತಪ್ಪು, ಇದು ಅದೊಂದು ತಪ್ಪು ಗುರು. ಏನೋ ಅನುಕೂಲ ಆದರೆ ಸರಿ, ಒಳಿಕೆ ಇದ್ದರೆ ಇನ್ನೂ ಅನುಕೂಲ ಆಗಿರೋದು ಅಲ್ಲಣ್ಣ. ಎಲ್ಲರಿಗೂ ಬಾಡಿಗೆ ಸಿಗಲಿ, ನಮ್ಮ ಚಾಲಕರಿಗೆ ಅನುಕೂಲ ಆಗಲಿ. ಯಾರು ಅನುಕೂಲ ಆಗ ಅಂತ ಬಾಡಿಗೆಗಳು ಕೊಟ್ರಿ. ಯಾರಾದರೂ ಈ ವಿಡಿಯೋ ನೋಡ್ತಾ ಇರೋರು, ಕೊಡೋರು, ಕಂಪ್ನಿಯವರು ಯಾರೇ ಆಗಿರಲಿ, ತುಂಬ ಕಷ್ಟ ಇದೆ. ಕಷ್ಟ ಆಯ್ತು ಅಂದ್ರೆ ಹೇಳ್ಕೊಳಕ್ಕಾಗ್ದಲ್ಲ ಇಷ್ಟು ಬಾಡಿಗೆಗಳು ನಡೀತಾ ಇಲ್ಲ. ಬಾಡಿಗೆಗಳು ಕೊಡಿ, ನೀವು ಹೆಚ್ಚು ಕಮ್ಮಿ ಮಾಡಿಕೊಡಿ ಬಾಡಿಗೆನ. ಯಾಕಂದ್ರೆ ಉಳಿಯೋದು ಕಮ್ಮಿನೇ. ಅದರಲ್ಲಿ ಡೈಲಿ ಬಾಡಿಗೆ ಸಿಕ್ತು ಅಂದರೆ ಉಳಿಯೋದ್ರಲ್ಲಿ ಏನೋ ಒಂದು ಜೀವನ ಅವ್ರದ್ದು ಹಾಗೆ ಆಗುತ್ತೆ, ಆಗ್ದಲೇ ಇರಲ್ಲ. ನಿಮಗೂ ಗೊತ್ತಿರುತ್ತೆ.
ಲೈಫ್ ಅನ್ನೋದು ತುಂಬ ಟ್ರಾವೆಲ್ ತುಂಬ ಕಷ್ಟ ಗುರು. ತಿಂಗಳು ಅನ್ನೋದು ಹಿಂಗಂದು ಹಿಂಗೆ ಹೋಗೋಷ್ಟೊತ್ತು ಬಂದ್ಬಿಡುತ್ತೆ. ಯಾರ್ದು ಒಂದು ಇಪ್ಪತ್ತೆಂಟು ಸಾವಿರ ಕಂತಿರುತ್ತೆ, ನನ್ನ ಗಾಡಿದೇ ಇಪ್ಪತ್ತೈದು ಸಾವಿರದ ನಾನ್ನೂರು ರೂಪಾಯಿ ಕಂತು ನೋಡಿ, ಅದೇ ಗಾಡಿನೇ. ಎಲ್ಲಾರ್ದು ಒಂದೊಂದು ಥರ ಕಷ್ಟ ಇರುತ್ತೆ. ಡೈಲಿ ಬಾಡಿಗೆ ಸಿಕ್ಕರೆ ಅನುಕೂಲ ಆಗುತ್ತೆ. ಯಾರಾದರೂ ವೀಡಿಯೋ ಬಾಡಿಗೆ ಕೊಡೋರು ಅಂತ ನೋಡಿದ್ರೆ ಶೇರ್ ಮಾಡಿ. ನೀವು ಯಾವುದೇ ಗಾಡಿಗಳಿದ್ರೆ ಬಾಡಿಗೆ ಕೊಡಿ. ನಮ್ಮ ಗಾಡಿಗಳು ತುಂಬಾ ತೀರಾ ಕಷ್ಟ ಐತೆ. ಎಲ್ಲ ಗಾಡಿಗಳಿಗೂ ಬಾಡಿಗೆ ಸಿಗೋದೇ ತುಂಬ ಕಷ್ಟ ಗುರು. ಎಲ್ಲಿ ಸ್ಟ್ಯಾಂಡಲ್ಲೇ ಒಂದೊಂದು ಹತ್ತತ್ತು ಹದಿನೈದು ಇಪ್ಪತ್ತು ಗಾಡಿಗಳು ನಿಂತ್ಕೊಂತವೆ. ಮನೆ ಬಾಗ್ಲಲ್ಲಿ ಎಷ್ಟು ನಿಂತಾವ ಅಂತ ಯಾರಿಗೂ ಗೊತ್ತಿಲ್ಲ, ಬಾಡಿಗೆ ಇಲ್ದಲೇನೆ. ಬನ್ನಿ ಹೋಗೋಣ. ಬಿಲ್ಲೆಲ್ಲ ಬಂದೈತೆ ಗುರು. ತುಂಬ ಗಾಡಿಗಳು ಲೋಡ್ ಆಗ್ತಾವೆ, ನಮ್ಮದೇ ಅಂತಲ್ಲ, ಎಲ್ಲಾರ ಗಾಡಿ ಲೋಡ್ ಆಗ್ತಾ ಇದೆ. ಗೇಟ್ ಪಾಸ್ ಏನಿಲ್ಲ ಇಲ್ಲಿ, ವಾಚ್ಮ್ಯಾನ್ ಇಲ್ಲ ಗುರು ಇಲ್ಲಿ. ಸೆಕೆ ಸಿಕ್ಕಾಬಿಟ್ಟೆ ಗುರು, ನಮ್ಮ ತುಮಕೂರಲ್ಲೂ ಸಿಕ್ಕಾಬಿಟ್ಟೆ ಸೆಕೆ. ಯೂನಿಫಾರ್ಮ್ ಹಾಕೊಬಿಡೋಣ, ಯಾಕೆ ಬೇಕು ರೋಡ್ಗೆ ಹೋಗಿ ಪೊಲೀಸರು ಫೈನ್ ಹಾಕಿ ದುಡಿಯೋದು ಐನೂರು ರೂಪಾಯಿ ಇಲ್ಲೇ ಹೋಗ್ಬಿಡುತ್ತೆ. ಯೂನಿಫಾರ್ಮ್ ಹಾಕ್ಕೊಂಡಿದ್ದೀವಿ. ಎ ಸಿ ಆನ್ ಮಾಡ್ಕೊಳ್ಳೋಣ, ನಮಗೋಸ್ಕರ ನೋಡ್ತಿದ್ದಾರೆ ಎ ಸಿ. ಸೆಕೆ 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 ಬರ್ತಾ ಇದೆ, ಕೋಲ್ಡೇ ಬರ್ತಾ ಇಲ್ಲ. ಇದು ಹೆಂಗ ಟಿಪ್ಪರಲ್ಲಿ ಮಣ್ಣು ತುಂಬ್ಕೊಂಡು ಹೋಯ್ತಾ ಇದೆ. ಇದೇ ಜಲ್ಲಿ ಗಿಲ್ಲಿ ಆಗಿದ್ರೆ ಗುರು ನಮ್ಮ ಗ್ಲಾಸ್ ಮೇಲೆ ಬಿದ್ದು ಹೊಡೆದೋಗ್ಬಿಟ್ಟಿರೋವು. ಇದಕ್ಕೇನಾದ್ರು ವ್ಯವಸ್ಥೆ ಮಾಡಲ್ಲ ಇವರು. ಜಲ್ಲಿ ತುಂಬ್ಕೊಂಡೋದಾಗ್ಲೂ ಹಿಂಗೆ ಹೋಗ್ತಾರೆ. ಅದು ಯಾವ್ದೋ ಒಂದು ಬಟ್ಟೆ ಹಾಕಿರ್ತಾರೆ, ಅದು ಹಾಕಿಲ್ಲ. ನೋಡೋಣ ಬನ್ನಿ, ಮುಂದೆ ಹೋಗೋಣ. ನಮ್ಮ ಹುಡುಗ ಬೇರೆ ಬರ್ತಾ ಇದ್ದಾನೆ, ಅವ್ನು ಇನ್ನ ಮನೆಯಿಂದ ಹೊಲ್ಟಿಲ್ವಂತೆ, ಎಷ್ಟೊತ್ತಿಗೆ ಹೊಲ್ತಾನೋ ಗೊತ್ತಿಲ್ಲ. ಒಟ್ನಲ್ಲಿ ಬರ್ತಾ ಇದ್ದೀನಣ್ಣ ಅಂದ. ಬರ್ಲಿ ಬನ್ನಿ, ಅಲ್ಲೋಗಿ ಕಾಯೋಣ. ಗುರು ಕ್ಯಾಚಂದ್ರ ಟೋಲಲ್ಲಿ ನಿಲ್ಸಿದ್ದೀನಿ ಗಾಡಿನ. ಇವಾಗನೇ ಟೀ ಕುಡ್ಕೊಳೋಣ. ನಮ್ಮ ಹುಡುಗನೂ ಬರ್ತಾವನೆ, ಎಲ್ಲ ಇನ್ನ ಮನೆ ಬಿಟ್ಟಿಲ್ವೇನೋ, ಬರ್ಲಿ ವೆಯ್ಟ್ ಮಾಡೋಣ. ಇಲ್ಲಿಂದಾನೆ ಬರ್ಬೇಕು, ಅದಕ್ಕೆ ಹೇಳಿದ್ದೀನಿ ಕ್ಯಾಚಂದ್ರ ಟೋಲಲ್ಲಿ ನಿಲ್ಸಿರ್ತೀನಿ ಬಾರಪ್ಪ ಅಂತ ಹೇಳಿದ್ದೀನಿ. ಬನ್ನಿ. ಫೋನಲ್ಲಿ ಕರೆನ್ಸಿ ಆಗ್ದಲೆ ಫೋನ್ನ not recharge ಮಾಡ್ಕೊಂಡು ಇವಾಗ ಬಂದ ನೋಡಿ, ಬಟ್ಟೆ ಬರಿ ಎತ್ಕೊಂಡು ರೋಡ್. ಫೋನಲ್ಲಿ ಯಾವತ್ತೂ ಕರೆನ್ಸಿ ಇರ್ಬೇಕಲ್ಲ, ಅದು ಒಳ್ಳೇದು, ನಿನಗೂ ಒಳ್ಳೇದು ನನಗೂ ಒಳ್ಳೇದು. ಬನ್ನಿ ಹೋಗೋಣ. ಹುಡುಗ ಒಂದು ಸ್ವಲ್ಪ ಗಾಬರಿ ಗುರು, ಏನಾದ್ರು ಒಂದು ಕೆಲಸ ಹೇಳಿದ್ರೆ ತಲೆ ಕೆಡ್ಸ್ಕೊಳ್ತಾನೆ ಜಾಸ್ತಿ. ಅಲ್ಲೇ ಹೋಗಿಲ್ಲ ಇನ್ನ ಅವ್ನು. ಆ ಕಾರನ್ನ ಹೆಂಗ್ ತೂರ್ತಾನೆ ಈತ ನೋಡಿ, ಈ ಲಾರಿಯನ್ನು ಹೆಂಗ್ ಬರ್ತಾನೆ ಇವನು. ಏನಪ್ಪ ಸ್ವಲ್ಪನೂ ಅರ್ಥನೇ ಆಗಲ್ಲ. ಶುರು ಗುರು ಟ್ರಾಫಿಕ್, ಇನ್ನ ಕೈ ಕಾಲೆಲ್ಲ ನೋವು ಬಂದ್ಬಿಡೋದೆ. ಇದೆಲ್ಲ ಬಿಟ್ಟು ಹೋಗೋದ. ಕರೆಕ್ಟಾಗಿ ಒಂದ್ ಕಿಲೋಮೀಟರ್ ಐತೆ ಸಿಗ್ನಲ್ಗೂ ನಮ್ಗೆ. ಹೋಗೋ ಅಷ್ಟೊತ್ತಿಗೆ ಅಷ್ಟೇ ಕೈ ಕಾಲು. ಬನ್ನಿ ನೋಡಿ, ಇನ್ನ ಎಲ್ಲೋ ಐತೆ ಗೊರ್ಗೊಂಡೆ ಸಿಗ್ನಲ್. ಮುಂದೆ ನೋಡೋಣ ಬನ್ನಿ. ಆಟೋ ಅಣ್ಣ ಆರಾಮಾಗಿ ಮೊಬೈಲ್ ನೋಡ್ಕೊಂಡು ಕುಂತೈತೆ. ಆರನ್ ನೋಡಿದ್ರೆ ಸಿಟ್ಕೊಬಿಡೈತೆ ನನ್ನ ಮೇಲೆ ಮಿರರಲ್ಲೇನೆ. ಎಲ್ಲ ಹಂಗ್ಬಿಡಿದ್ದೆ ಆರನ್ನು ಅಂತ. ನೋಡಿ ಗಾಡಿ ಓಡ್ಸೋಕ್ ಜೊತೆ ನೂರು ರೂಪಾಯಿ, ಗಾಡಿಯವ್ರಿಗೆ ಮಾತ್ರ, ಬೇರೆಯವ್ರಿಗಿಲ್ಲ. ಕಮರ್ಷಿಯಲ್ ವೆಹಿಕಲ್ ಅವ್ರಿಗೆಲ್ಲ ಅಣ್ಣ. ಏ ಫೋನ್ ಇಲ್ಲ ಕಣ, ಯಾಕೆ ನನ್ನ ಮರ್ಯಾದೆ ತೆಗಿತಾ ಇದ್ಯಾ? ಇಲ್ಲ ಅಣ್ಣ, ನಿಜವಲ್ಲೂ ಇಲ್ಲ, ಇದ್ರೆ ಹಾಕಾಕೇನಣ್ಣ.
ಬಾ, ಇನ್ನ ಟ್ರಾಫಿಕ್ ಬ್ಲಾಕ್ ಆಗೈತೆ. ನೋಡ್ರಪ್ಪ, ಗೊರ್ಗುಂಟೆ ಪಾಳ್ಯಕ್ಕೆ ಬಂದ್ರಿ ಅಣ್ಣನ ಹತ್ರ ಬಟ್ಟೆ ತಾಳ್ರಿ, ಜೊತೆ ನೂರು ರೂಪಾಯಿ ಕಮರ್ಷಿಯಲ್ ವೆಹಿಕಲ್ ಅವ್ರಿಗೆ ಮಾತ್ರ, ಬೇರೆ ಯಾರಿಗಿಲ್ಲ ಅಲ್ವಣ್ಣ? ಓಕೆ ಓಕೆ, ನಿನ್ನ ಹೆಸರಣ್ಣ?
ನನ್ನ ಹೆಸರು ಅನ್ವರ್ ಅಂತ.
ಅನ್ವರಣ್ಣ ಅಂತ ತಾಳ್ರಪ್ಪ, ಮಿಸ್ ಮಾಡ್ಬೇಡ್ರಿ ಪಾಪ. ಅವರು ನಮ್ಮಂಗೆ, ನಾವು ಗಾಡಿ ಓಡಿಸ್ತೀವಿ, ಅವ್ರು ರೋಡಲ್ಲಿ ನಿಂತ್ಕೊಂಡು ಮಾಡ್ತಾರೆ ಅಷ್ಟೇ. ಅವನು ಬನ್ನಿ, ರಾಜ್ಕುಮಾರ್ ಸಮಾಧಿ ರೋಡ್ ಹೊಲ್ಟೋಗ್ಬಿಡೋಣ, ಇವ್ರ ಸವಾಸ ಬೇಡ ಇಲ್ಲಿರೋರ್ದು. ಹಾಂ ಹಾಂ ಹೋಗೋಣ ಹೋಗೋಣ ಅಣ್ಣ. ಬೆಲ್ಟ್ ಹಾಕಿದ್ದೀನಿ, ಎಲ್ಲ ಹಾಕಿದ್ದೀನಿ ಅಣ್ಣ, ಬೆಲ್ಟು ಹಾಕಿದ್ದೀನಿ, ಯೂನಿಫಾರ್ಮ್ ಹಾಕಿದ್ದೀನಿ ಸಾರ್. ಫೈನ್ ಹಾಕಿಸ್ಕೊಂಡು ರೂಢಿ ಆಗ್ಬಿಟ್ಟೈತೆ, ಅದಕ್ಕೇನೆ ಎಲ್ಲ ಅಲ್ಲೇ ವ್ಯವಸ್ಥೆ ಮಾಡ್ಕೊಂಡ್ಬಿಟ್ಟಿದ್ ನಾವು. ಎಷ್ಟು ನಾವು ಐನೂರು ಐನೂರು ಕಟ್ಟೋದು, ಉಳಿಯೋದೇ ಐನೂರು ರೂಪಾಯಿ. ಇಲ್ಲ ಐನೂರು ಕಟ್ಟೋ ಬಂದ್ರೆ ಎಲ್ಲಿಂದ ಕಟ್ಟೋಣ? ಅದಕ್ಕೆ ಸೆಕೆ ಆದ್ರೂ ಚಿಂತೆ ಇಲ್ಲ, ಬೆಲ್ಟು ಯೂನಿಫಾರ್ಮ್ ಹಾಕೊಬಿಡೋಣ. ನೋಡು ಗುರು, ಇದ್ರ ಒಳಗೆ ಪಾಟಿಗೆ ಬಂದಿದ್ದೀವಿ. ಹೋಗುತ್ತಾ ಗುರು ಗಾಡಿ ಇದ್ರಲ್ಲಿ? ಹೋಗೋದೇ ಇಲ್ಲ. ಇಲ್ಲಿ ಇದೆಯಪ್ಪ ಬೆಂಗಳೂರು ಪೇಟೆ ನೋಡಕ್ಕೆ. ಊಟ ಮಾಡ್ಕೊಂಡ್ ಇಂದಿರಾ ಕ್ಯಾಂಟೀನ್ ಐತೆ ಗುರು, ಮರ್ತೇ ಬಿಟ್ಟಿದ್ದೀನಿ ನಾನು ಇಂದಿರಾ ಕ್ಯಾಂಟೀನ್ ಇರೋದು. ಬನ್ನಿ ಊಟ ಮಾಡೋಣ. ಇಲ್ಲಿ ಕೈ ತೊಳೆಯಕ್ಕೆ ನೀರು ಇಟ್ಬಿಟ್ಟಾರಲ್ಲಪ್ಪ ಬಕೆಟಲ್ಲಿ, ನಲ್ಲಿ ಎಲ್ಲ ಮುರಿದಾಕ್ಬಿಟ್ಟಾರೆ. ಬನ್ನಿ ಕೈ ತೊಳ್ಕೊಂಡು ಊಟ ಮಾಡೋಣ. ಅಣ್ಣ ಟೋಕನ್ ಎಲ್ಲಿ ಎಲ್ಲಿ ಇಸ್ಕೊಳ್ಳೋದಪ್ಪ ಟೋಕನು? ಅಮ್ಮ ಒಂದು ಊಟ ಕೊಡಿ ಅಮ್ಮ. ಹತ್ತು ರೂಪಾಯಿ ಊಟ ಅಲ್ಲಮ್ಮ, ಹತ್ತು ರೂಪಾಯಿ ಊಟ ತುಂಬ ತಿನ್ನೋಣ. ಹತ್ತು ರೂಪಾಯಿ ಇಂದಿರಾ ಕ್ಯಾಂಟೀನಲ್ಲಿ ಚೆನ್ನಾಗಿದೆ ಗುರು ಊಟ, ಸೂಪರ್. ಬನ್ನಿ ಎಲ್ಲರೂ ಊಟ ಮಾಡೋಣ. ಆಗ್ತಾ ಇದ್ದು ಗುರು. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಂಚಾರಿ ಚಾಲಕ ಮಾಡ್ತೀರಲ್ವಾ, ನೀವು ಮಾಡ್ದಲ್ಲಿ ಇನ್ಯಾರು ಮಾಡ್ತಾರೆ, ಮಾಡಿ.